ಭೀಕರ ಬರದಿಂದ ನಲುಗಿದ್ದ ಜನರಿಗೆ ಕಳೆದ ರಾತ್ರಿ ಸುರಿದ ಮಳೆ ನೆಮ್ಮದಿ ಮೂಡಿಸಿದ್ದರೆ ಮತ್ತೊಂದೆಡೆ ಆತಂಕ ತಂದೊಡ್ಡಿದೆ. ರಾತ್ರಿ ಸುರಿದ ಭಾರಿ ಮಳೆಗೆ ಹಳ್ಳಗಳು ಮೈದುಂಬಿ ಹರಿದು ಸೇತುವೆಗಳು ಕೊಚ್ಚಿ ಹೋಗಿವೆ. ಇದರಿಂದ ಎರಡು ಗ್ರಾಮಗಳ ನಡುವಿನ ಸಂಪರ್ಕ ಕಡಿತಗೊಂಡಿದೆ. ಹಾಗಿದ್ರೆ ಯಾವುದು ಆ ಸೇತುವೆ, ಘಟನೆ ನಡೆದಿದ್ದಾದ್ರೂ ಎಲ್ಲಿ ಅಂತೀರಾ? ಇಲ್ಲಿದೆ ನೋಡಿ.
ರಾತ್ರಿ ಸುರಿದ ಭಾರಿ ಮಳೆಗೆ ಕೊಚ್ಚಿ ಹೋದ ಸೇತುವೆ. ಸೇತುವೆ ಕೊಚ್ಚಿ ಹೋಗಿದ್ದರಿಂದ ಎರಡು ಗ್ರಾಮಗಳ ನಡುವಿನ ಸಂಪರ್ಕ ಕಟ್. ಸೇತುವೆ ಕೊಚ್ಚಿ ಹೋಗಲು ಕಳಪೆ ಕಾಮಗಾರಿಯೇ ಕಾರಣ ಎಂದು ಗ್ರಾಮಸ್ಥರ ಆರೋಪ. Davanagere ಜಿಲ್ಲೆ ಮಾಯಕೊಂಡ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಮಂಡಲೂರು ಗ್ರಾಮದಲ್ಲಿ ಕಳೆದ ರಾತ್ರಿ ಸುರಿದ ಭಾರೀ ಮಳೆಗೆ ಸೇತುವೆಗಳು ಕೊಚ್ಚಿ ಹೋಗಿವೆ. ಮಂಡಲೂರಿನಿಂದ ಕಾಟೆಹಳ್ಳಿ ತಾಂಡ ಹಾಗೂ ಮೇಗಲಹಳ್ಳಿ ಸಂಪರ್ಕಿಸುವ ಸೇತುವೆ ಸಂಪೂರ್ಣವಾಗಿ ಕೊಚ್ಚಿ ಹೋಗಿದ್ದು, ಎರಡು ಗ್ರಾಮಗಳ ನಡುವಿನ ಸಂಪರ್ಕ ಕಡಿತಗೊಂಡಿದೆ. ಕಳೆದ ಹತ್ತು ವರ್ಷಗಳ ಹಿಂದೆ ಹತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಈ ಸೇತುವೆ ನಿರ್ಮಾಣ ಮಾಡಲಾಗಿತ್ತು. ಆದರೆ ಭಾನುವಾರ ರಾತ್ರಿ ಸುರಿದ ಭಾರಿ ಮಳೆಗೆ ಮಂಡಲೂರು ಹಳ್ಳ ಮೈದುಂಬಿ ಹರಿದಿದ್ದು, ಹಳ್ಳಕ್ಕೆ ಅಡ್ಡಲಾಗಿ ಕಟ್ಟಿದ್ದ ಸೇತುವೆ ಕೊಚ್ಚಿ ಹೋಗಿದೆ. ಇದರಿಂದಾಗಿ ಕಾಟೆಹಳ್ಳಿ ತಾಂಡ ಹಾಗೂ ಮೇಗಲಹಳ್ಳಿ ಗ್ರಾಮಗಳ ಸಂಪರ್ಕ ಕಡಿತಗೊಂಡಿದೆ. ಕಾಟೆಹಳ್ಳಿ ತಾಂಡ ಹಾಗೂ ಮೇಗಲಹಳ್ಳಿ ಗ್ರಾಮಗಳ ವಿದ್ಯಾರ್ಥಿಗಳು ಹಾಗೂ ಗ್ರಾಮಸ್ಥರು ಮಂಡಲೂರು ಗ್ರಾಮಕ್ಕೆ ಬರಲಾಗದೆ ತೊಂದರೆ ಅನುಭವಿಸುತ್ತಿದ್ದು, ಕಳಪೆ ಕಾಮಗಾರಿಯೇ ಸೇತುವೆ ಕೊಚ್ಚಿ ಹೋಗಲು ಕಾರಣ ಎಂದು ಗ್ರಾಮಸ್ಥರು ಆರೋಪಿಸಿದ್ದಾರೆ.
ನಿನ್ನೆ ಭಾನುವಾರ ರಾತ್ರಿ ಹನ್ನೆರಡು ಗಂಟೆಯಿಂದ ಮಳೆ ಸ್ಟಾರ್ಟ್ ಆಯ್ತು. ಹನ್ನೆರಡರಿಂದ ಸ್ಟಾರ್ಟ್ ಆಗಿದ್ದು ಮೂರು ಗಂಟೆವರೆಗೂ ಮಳೆ ಸುರಿದಿದೆ. ಇಲ್ಲ ಸುತ್ತಮುತ್ತ ಒಂದು ಇಪ್ಪತ್ತು ಹಳ್ಳಿಗೆ ಮಳೆ ಅಷ್ಟೇ ಇದಾಗಿರೋದು. ನಮಗೆ ನಿನ್ನೆ ರಾತ್ರಿ ಹನ್ನೊಂದು ಗಂಟೆಗೆ ದುಃಖ ಆಗಿತ್ತು, ಎರಡು ಗಂಟೆ ಸಂತೋಷ ಆಗೈತಿ. ಯಾಕಂದರೆ ನಮಗೆ ಇದು ಈಗ ಮೂರು ತಿಂಗಳು ನಾಲ್ಕು ತಿಂಗಳಿಂದ ನಮ್ಮ ಅಂತರ್ಜಲನೇ ಬತ್ತೊಯ್ದು ಟ್ಯಾಂಕರಿಂದ ನೀರು ಹೊಡಿಸಿದ್ದೀವಿ, ತೋಟಗಳು ಆಗಲಿ ಮತ್ತು ಊರಿಗೆ ಕುಡಿಯೋ ನೀರಿಂದ ಆಗಲಿ. ಆದ್ದರಿಂದ ಇದು ಪ್ರತಿ ಮಳೆ ಬಂದರೂ ಇದೇ ಹಣೆ ಬರನೇ. ಇದು ಹತ್ತು ವರ್ಷದಿಂದ ಹೋದ ಸಲ ಮಳೆ ಬಂದಾಗ ಇದೇ ಥರ ಆಗಿತ್ತು. ಈಗೇನು ಶಾಸಕರಾಗಿದ್ದಾರಲ್ಲ ಬಸವಂತಣ್ಣವರು ಜೈ ಇಲ್ಲಿಗೆ ಬಂದಿದ್ರು ಸ್ಪಾಟಿಗೆ. ಆ ಸಲ ಶಾ ಹಾಲಿ ಶಾಸಕರಿದ್ದಾಗ ಇವರು ನಿಂಗಣ್ಣರಿದ್ರು. ಅವ್ರ ಜೊತೆ ಬಂದಾಗೂ ಅಧಿಕಾರಿಗಳೆಲ್ಲ ಬಂದು ಮನವಿ ಮಾಡಿದರು. ಆವತ್ತಿಂದ ಇವತ್ತಿನವರೆಗೂ ಯಾರೂ ಇಲ್ಲಿ ತಿರುಗಿ ನೋಡಿಲ್ಲ. ಇಲ್ಲಿಗೆ ಮೂರು ಆದಿನೂ ಇದೇ ಥರ ಆಗಿದ್ದಾವೆ. ಇದಕ್ಕೆ ಇದನ್ನು ಯಥೇಚ್ಛವಾಗಿ ಮುಖ್ಯಮಂತ್ರಿ ಗಮನಕ್ಕೆ ತರೋ ಅಂತ ವ್ಯವಸ್ಥೆ ಮಾಡ್ಬೇಕಂತ ನಾವು ಕೇಳ್ಕೊಂತಿದ್ದೀವಿ.
ಇದು ಈಗ ಆಲ್ರೆಡಿ ಬಿತ್ತನೆ ಕಾರ್ಯಕ್ರಮ ಈಗ ಸ್ಟಾರ್ಟ್ ಆಗೈತಿ. ಈಗ ಈಗ ಬಿತ್ತನೆ ಮಾಡೋಕಪ್ಪ ಅಂದರೆ ಈ ಹಳ್ಳ ದಾಟಿ ನಾವು ಹೋಗ್ಬೇಕು. ಈ ಹಳ್ಳ ದಾಟಿ ಹೋಗ್ಲಿಲ್ಲ ಅಂದರೆ ನಮ್ಮದು ಬಿತ್ತನೆ ಇಲ್ಲ. ಆಮೇಲೆ ಆ ಕಡೆಯಿಂದ ಈ ಕಡೆ ಪಾಸ್ ಆಗೋರಿಲ್ಲ. ಶಾಲಾ ಮಕ್ಕಳು ಕೂಡ ಇಲ್ಲಿ ಬರ್ತಾರೆ. ಈಗ ನಮ್ಮೂರು ಹೈಸ್ಕೂಲ್ ಇದೆ, ಮಿಡ್ಲ್ ಸ್ಕೂಲ್ ಇದೆ, ಆಮೇಲೆ ಪೋಸ್ಟ್ ಆಫೀಸಿಗೆ ಬರೋ ಜನ ಇದೆ. ಹಿಂಗಾಗಿ ನಮಗೆ ಭಾಳ ತೊಂದರೆ ಆಗೈತಿ. ಇದಕ್ಕೆ ಒಂದು ಶಾಶ್ವತವಾದ ಒಂದು ಪರಿಹಾರ ಕೊಡಬೇಕು. ಇದೇ ರೀತಿ ಮತ್ತು ನಮ್ಮದು ಅಲ್ಲಿ ಗೊಲ್ರಟ್ಟಿಗೆ ಹೋಗೋದಾರೆ, ಅವರು ಕೂಡ ಗುಡ್ಡಗಾಡು ಪ್ರದೇಶದಲ್ಲೇ ಇರೋದು. ಅವರು ಕೂಡ ನಮ್ಮ ಮಂಡ್ಲೂರಿಗೆ ಹೈಸ್ಕೂಲಿಗೆ, ಪೋಸ್ಟ್ ಆಫೀಸ್ಗಳಿಗೆ, ರೇಷನ್ ಅಕ್ಕಿ ತಗೊಳಕ್ಕೆ ಪ್ರತಿ ಒಂದಕ್ಕೂ ಯಾವ್ದಕ್ಕೆ ಬರಬೇಕು ಅಂದ್ರೆ ನಮ್ಮೂರಿಗೆ ಬರೋಕೆ ನಮ್ಮೂರು ತಡದೇ ಅವ್ರು ಹೋಗ್ಬೇಕು ಎಲ್ಲದಕ್ಕೂ. ಹಂಗಾಗಿ ಇದನ್ನು ಎಮ್ ಎಲ್ ಎಗಳು ಭಾಳ ಗಮನದಲ್ಲಿಟ್ಕೊಂಡು, ಆಮೇಲೆ ಅದೇ ರೀತಿ ಆ ಕಡೆಗೆ ಇನ್ನೊಂದು ಲಕ್ಮತ್ತನಹಳ್ಳಿ ಮತ್ತು ಮಂಡ್ಲೂರು ದಾರಿ ಅದು ಕೂಡ ಇದೇ ಆಗೈತಿ. ಇವು ಸುಮಾರು ಒಂದು ಐವತ್ತು ವರ್ಷಕ್ಕೆ ಆದರೂ ಜನಗಳು ಮೊದಲೆಲ್ಲ ನೋಡ್ಕೊಂತಿದ್ರು, ಈಗೆಲ್ಲ ವೆಹಿಕಲ್ಸ್ ಆಗಿದೆ, ಗಾಡಿಗಳು ಹೋಗಲ್ಲ, ಭಾಳ ಫಜೀತಿ.
ಇನ್ನು ಮಂಡಲೂರಿನಿಂದ ಮಂಡಲೂರು ಗೊಲ್ಲರಹಟ್ಟಿ ಸಂಪರ್ಕಿಸುವ ರಸ್ತೆ ಹಾಗೂ ಮಂಡಲೂರು ಲಕ್ಕಮುಕ್ತೇನಹಳ್ಳಿಗೆ ಹೋಗುವ ಸೇತುವೆಗಳು ನೀರಿನ ರಭಸಕ್ಕೆ ಕೊಚ್ಚಿ ಹೋಗಿವೆ. ಇದರಿಂದಾಗಿ ರೈತರು ತಮ್ಮ ಜಮೀನುಗಳಿಗೆ ಹೋಗಲು ಆಗದೆ, ಗ್ರಾಮಗಳಿಗೆ ತೆರಳಲು ಆಗದೆ ಸಂಕಷ್ಟಕ್ಕೆ ಸಿಲುಕುವಂತಾಗಿದೆ.
ಈಗೇನಿಲ್ಲ, ಪ್ರತಿ ವರ್ಷ ಯಾವುದೋ ಒಂದು ಬರ್ತೈತಿ, ಮಣ್ಣು ತುಂಬ್ತಾರೆ, ಕಲ್ಲು ತುಂಬ್ತಾರೆ, ಹೋಗ್ಬಿಡ್ತಾರೆ. ಅದು ಯಾವುದು ಶಾಶ್ವತ ಆಗಿಲ್ಲ. ಇಲ್ಲಿ ಶಾಶ್ವತವಾಗಿ ಆಗ್ಬೇಕು ಅಂದರೆ ಒಂದು ಗಟ್ಟಿಮುಟ್ಟಾದ ಒಂದು ಕಾಂಕ್ರೀಟ್ ಬ್ರಿಡ್ಜ್ ಆಗ್ಬೇಕು. ಇಲ್ಲಿ ಬ್ರಿಡ್ಜ್ ಆದರೆ ಇದಕ್ಕೆ ಶಾಶ್ವತವಾಗಿ ಪರಿಹಾರ ಸಿಗ್ತೈತಿ. ಅಕ್ಕಪಕ್ಕದ ಗ್ರಾಮಗಳಿಗೆ ಅನುಕೂಲ ಆಕತಿ, ರೈತ್ರಿಗೆ ಅನುಕೂಲ ಆಕತಿ, ಶಾಲಾ ಮಕ್ಕಳಿಗೆ ಅನುಕೂಲ ಆಕತಿ. ಆದ್ದರಿಂದ ಇದನ್ನು ನಿಮ್ಮ ಮಾಧ್ಯಮದ ಮುಖಾಂತರ ಎಲ್ಲ ನೋಡ್ಕೊಂಬ ನೋಡಿ ಆ ಸರ್ಕಾರ ಕೂಡಲೇ ಎಚ್ಚೆತ್ತು ಇಲ್ಲಿ ಒಂದು ಶಾಶ್ವತವಾದ ಪರಿಹಾರನ ಒದಗಿಸ್ಕೊಡ್ಬೇಕು ಅಂತ ನಾವು ಮಂಡ್ಲೂರು ಗ್ರಾಮಸ್ಥರು, ಸುತ್ತಮುತ್ತಲ ಗ್ರಾಮಸ್ಥರು ಈ ನಿಮ್ಮ ವಾಹಿನಿ ಮುಖಾಂತರ ಕೇಳ್ಕೊಳ್ತಾ ಇದ್ದೀವಿ.
ಒಟ್ಟಿನಲ್ಲಿ ಅತಿಯಾದ ಮಳೆಯಿಂದಾಗಿ ಮಂಡಲೂರು ಗ್ರಾಮದ ಸೇತುವೆಗಳು ಕೊಚ್ಚಿ ಹೋಗಿದ್ದು, ಇನ್ನಾದರೂ ಜನಪ್ರತಿನಿಧಿಗಳು, ಅಧಿಕಾರಿಗಳು ಎಚ್ಚೆತ್ತುಕೊಂಡು ಶಾಶ್ವತ ಸೇತುವೆ ನಿರ್ಮಾಣ ಮಾಡಿಕೊಡುವಂತೆ ಗ್ರಾಮಸ್ಥರು ಮನವಿ ಮಾಡಿದ್ದಾರೆ.